ಒಮ್ಮೆ ಉಡುಗೊರೆಯಾಗಿ ನೀಡಿದ ಆಸ್ತಿಯನ್ನ ಮರಳಿ ಪಡೆಯಬಹುದಾ? ಕಾನೂನು ಇದರ ಬಗ್ಗೆ ಏನು ಹೇಳುತ್ತೆ? ಪರಸ್ಪರ ಸಂತೋಷದ ಕ್ಷಣಗಳನ್ನ ವಿನಿಮಯ ಮಾಡಿಕೊಳ್ಳಲು, ಪ್ರೀತಿಯನ್ನ ವ್ಯಕ್ತಪಡಿಸಲು, ಸಂಬಂಧವನ್ನ ಬಲಪಡಿಸಲು ಪ್ರತಿಯೊಬ್ಬರು ಕೂಡ ಉಡುಗೊರೆಗಳನ್ನ ನೀಡ್ತಾರೆ. ಇದರಲ್ಲಿ ಕೆಲವರು ತಮ್ಮವರಿಗೆ ಚರಾಸ್ತಿಗಳಾದಂತಹ ನಗದು, ಬೆಳ್ಳಿ, ಚಿನ್ನ, ವಾಹನ, ಗೃಹೋಪಯೋಗಿಯಂತಹ ವಸ್ತುಗಳನ್ನ ಗಿಫ್ಟ್ ಆಗಿ ನೀಡಿದ್ರೆ, ಇನ್ನು ಕೆಲವರು ಮನೆ, ಭೂಮಿ ಇತ್ಯಾದಿ ಸ್ಥಿರಾಸ್ತಿಯನ್ನ ಉಡುಗೊರೆಯ ರೂಪದಲ್ಲಿ ನೀಡ್ತಾರೆ. ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳು ಉಂಟಾಗಿ ಕೆಲವರು ತಾವು ಕೊಟ್ಟ ಗಿಫ್ಟ್ಗಳನ್ನ ವಾಪಸ್ ಕೇಳುವ ಸಾಧ್ಯತೆ ಇರುತ್ತೆ. ಹೇಗೆ ಒಮ್ಮೆ ಗಿಫ್ಟ್ ನೀಡಿದ ಆಸ್ತಿಯನ್ನ ಮರಳಿ ಪಡೆಯುವಂತಹ ಹಕ್ಕು ಇದೆಯಾ? ಇದರ ಬಗ್ಗೆ ಭಾರತೀಯ ಕಾನೂನು ಏನು ಹೇಳುತ್ತೆ? ಸಾಮಾನ್ಯವಾಗಿ ಉಡುಗೊರೆಯಾಗಿ ನೀಡಿದ ಆಸ್ತಿಯನ್ನ ಹಿಂದಕ್ಕೆ ಪಡೆಯಲು ಸಾಧ್ಯ ಇಲ್ಲ. ಶಾಶ್ವತವಾಗಿ ನೀಡುವ ಉದ್ದೇಶದಿಂದ ಒಮ್ಮೆ ಉಡುಗೊರೆಯನ್ನ ಕೊಟ್ಟ ನಂತರ ಸಂಬಂಧ ಕೊನೆಗೊಂಡರೂ ಕೂಡ ಒಮ್ಮೆ ನೀಡಿದ ಆಸ್ತಿಯನ್ನ ಕಾನೂನುಬದ್ಧವಾಗಿ ಹಿಂದಕ್ಕೆ ಪಡೆಯಲಾಗುವುದಿಲ್ಲ. ಆದರೆ ನಿಶ್ಚಿತಾರ್ಥದ ಉಂಗುರಗಳು, ಕುಟುಂಬದ ಚರಾಸ್ತಿಗಳಂತಹ ವಿಷಯಗಳಿಗೆ ಕೆಲವು ವಿನಾಯಿತಿಗಳಿದೆ. ಕಾನೂನಿನ ಪ್ರಕಾರ ಉಡುಗೊರೆಯನ್ನ ಪ್ರೀತಿ ನಂಬಿಕೆಯಿಂದ ನೀಡಿದ್ರೆ ಅದನ್ನ ವಾಪಸ್ ಬೇಡುವ ಹಕ್ಕಿಲ್ಲ. ಆದರೆ ಆಸ್ತಿ ವರ್ಗಾವಣೆ ಕಾಯ್ದೆಯ ಸೆಕ್ಷನ್ 126ರ ಪ್ರಕಾರ ಕೆಲವು ಸಂದರ್ಭಗಳಲ್ಲಿ ಉಡುಗೊರೆ ಪತ್ರವನ್ನ ರದ್ದುಗೊಳಿಸಬಹುದು. ಉಡುಗೊರೆ ನೀಡುವವರು ಮತ್ತು ಸ್ವೀಕರಿಸುವವರು ಇಬ್ಬರು ಇದಕ್ಕೆ ಒಪ್ಪಿದ್ರೆ ಪರಸ್ಪರ ಒಪ್ಪಿಗೆಯ ಮೂಲಕ ಉಡುಗೊರೆ ಪತ್ರವನ್ನ ಅಮಾನತುಗೊಳಿಸಬಹುದು ಅಥವಾ ರದ್ದುಗೊಳಿಸಬಹುದು. ಉಡುಗೊರೆ ಪತ್ರಕ್ಕೆ ಸಹಿ ಹಾಕಿದರೂ ಕೂಡ ಆಸ್ತಿಯನ್ನ ವರ್ಗಾಯಿಸದೇ ಇದ್ದರೆ ಮತ್ತು ಗಿಫ್ಟ್ ಕೊಡುವವರು ನಂತರ ತಮ್ಮ ಮನಸ್ಸನ್ನ ಬದಲಾಯಿಸಿದ್ರೆ ಅವರ ಇಚ್ಛೆಯ ಮೂಲಕ ಉಡುಗೊರೆ ಪತ್ರವನ್ನ ಹಿಂಪಡೆಯಬಹುದು. ಇನ್ನು ಮೂರನೆಯದಾಗಿ, ಉಡುಗೊರೆಯನ್ನ ವಂಚನೆ, ಬಲವಂತ ಅಥವಾ ಸುಳ್ಳು ಭರವಸೆಗಳ ಮೂಲಕ ಪಡೆದಿದ್ದರೆ ಅದನ್ನ ಕಾನೂನುಬದ್ಧವಾಗಿ ವಾಪಸ್ ಪಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.